ಎಲೆಕ್ಟ್ರಿಕ್ ಕಾಂಟ್ರಾಕ್ಟರ್ ಭಾಳ ಸ್ಪಷ್ಟವಾಗಿ ಹೇಳಿದ್ರು, ಮೀಟರ್ ತೊಗೊಳ್ಳೋದ್ರಲ್ಲಿ ದೊಡ್ಡ ಪ್ರಮಾಣದ ಒಂದು ಅವ್ಯವಹಾರ ನಡೆದಿದೆ. ಬೇರೆ ಎಲ್ಲಿ ಎಲ್ಲ 700-800 ರೂಪಾಯಿ ಸಿಗೋದಿಲ್ಲ, 6-7 ಸಾವಿರ ರೂಪಾಯಿಗೆ ಮಾಡ್ತಾ ಇದ್ದಾರೆ ಅಂತ ಭಾಳ ಸ್ಪಷ್ಟವಾಗಿ ಉದಾಹರಣೆ ಸಮೇತವಾಗಿ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಎಕ್ಸೈಸ್ನಲ್ಲಿ ಎಕ್ಸೈಸ್ ಕಾಂಟ್ರಾಕ್ಟರ್ಸು ಇವತ್ತು ದೊಡ್ಡ ಪ್ರಮಾಣ ಭ್ರಷ್ಟಾಚಾರ ಆಗಿದೆ ಅಂತ. ಹೀಗಾಗಿ ಒಂದು ಕಡೆ ಆರ್ಥಿಕವಾಗಿ ದಿವಾಳಿ ಆಗಿರೋದಕ್ಕೂ, ಕಾಂಟ್ರಾಕ್ಟರ್ ಬಿಲ್ ಇಲ್ಲದಕ್ಕೂ, ಭ್ರಷ್ಟಾಚಾರ ಇರೋದಕ್ಕೂ ಮತ್ತು ಅದನ್ನು ಜನರ ಮೇಲೆ ಹೊರೆ ಹಾಕಿರುವಂಥ ಬೆಲೆ ಏರಿಕೆಯ ವಿರುದ್ಧ ಯಾವಾಗ ಈ ಸರ್ಕಾರ ತೊಗಲೀತು ಅನ್ನುವಂಥ ಜನಸಾಮಾನ್ಯರ ಒಂದು ಭಾವನೆ ಇದೆ. ಅದಕ್ಕಾಗಿ ನಮ್ಮ ಪಕ್ಷ ಅದರ ವಿರುದ್ಧ ಹೋರಾಟವನ್ನು ಮಾಡ್ತೀವಿ.
ಜಾತಿ ಗಣತಿ ಸಂಬಂಧಕ್ಕೆ ರಾಜ್ಯ ಸರ್ಕಾರ ಈಗಾಗಲೇ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ತಗೊಳಕ್ ಜಾತಿ ಗಣತಿ ಕ್ಯಾಬಿನೆಟ್ ಅಲ್ಲಿ ಆ ವಿಷಯ ಮಾಡಿ
ಸರ್, ಕೇಂದ್ರ ಸರ್ ಜಾತಿ ಗಣತಿ ವಿಚಾರವಾಗಿ ನಾಳೆ ಕ್ಯಾಬಿನೆಟ್ ನಲ್ಲಿ ಮಂಡನೆ ಮಾಡ್ಲಿಕ್ಕೆ ರೆಡಿಯಾಗಿದ್ದಾರೆ ಸರ್.
ನಾವು ಅವತ್ತಿಂದ ಹೇಳ್ತಾ ಇದ್ದೀವಿ, ನೀವೇನು ನಿರ್ಧಾರ ಮಾಡ್ತೀರಿ ಮಾಡ್ರಿ, ಎಲ್ಲ ಬಹಿರಂಗವಾಗಿ ಬರಲಿ ಅಂತ. ನನಗೆ ಅರ್ಥ ಆಗ್ತಾ ಇಲ್ಲ. ಈಗ ವರದಿ ಕೊಟ್ಟು ಒಂದು ವರ್ಷ ಆಯ್ತು, ಮುಖ್ಯಮಂತ್ರಿಗಳು ಯಾಕೆ ಮುಚ್ಚಿಟ್ಕೊಂಡಾರ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಅದರಲ್ಲಿ ಏನಿದೆ ಮುಚ್ಚಿಡೋದು? ಮಾಡ್ತೀವಿ ಅಂತಾರೆ ಮುಂದೆ ಹಾಕ್ತಾರೆ, ಮಾಡ್ತೀವಿ ಅಂತಾರೆ ಮುಂದೆ ಹಾಕ್ತಾರೆ. ಮಾಡಲಿ ಅವರು, ಅದು ನಾಳೆ ತೀರ್ಮಾನ ಮಾಡಲಿ, ಆಮೇಲೆ ಕಮೆಂಟ್ ಮಾಡ್ತಾರೆ.
8 ವರ್ಷದಿಂದ ತಯಾರಿಸಿರೋ ವರದಿ ಈಗ ಹೆಂಗೆ ಪ್ರಸ್ತುತ ಆಗ್ತದೆ?
ಅದ್ರ ಬಗ್ಗೆ ಎಲ್ಲವೂ ಕೂಡ ಕಮೆಂಟ್ ನಾಳೆ ಮಾಡ್ತಾರೆ.
ಭಾರತ್.